ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ನಮ್ಮ ಮನೆಯವರು ಚಹಾ ಮಾಡಕತ್ತಾರ. ಒಂದು ಕಪ್ ನೀರು ಹಾಕ್ಯಾರ, ಅದಕ್ಕೊಂದಿಟ್ಟು ಚಹಾ ಪುಡಿ ಹಾಕ್ಯಾರ. ಈಗ ಅದು ಕುದಿಯಕ್ಕೆ ಚಲೋ ಆಯ್ತು. ಇಲ್ಲೇ ಮಕ್ಳು ಹಾಲು ಕಾಯ ಕಾದಾವ್ರಿ. ಸ್ವಲ್ಪ ಇಬ್ಬರು ಅದೇವಲ್ರಿ, ಎರಡು ಕಪ್ ಟೀ ಅಷ್ಟೇ ನಮ್ಗೆ ಬೇಕಾಗೈತಿ. ಒಂದು ಕಪ್ ನೀರು, ಒಂದು ಕಪ್ ಹಾಲು, ಹೌದಲ್ರಿ? ಏನು ಹಾಕ್ತೀರಿ ಅದಕ್ಕೆ? ಹಾಂ ರೀ, ಬೆಲ್ಲದ ಚಹಾ ಮಾಡ್ತೇವೆ ರೀ.
ಬೆಲ್ಲ.
ಇದು ವಿಶೇಷ ಏನಪ್ಪ ಅಂತಂದ್ರೆ ಸಕ್ಕರೆ ಚಹಾ ಅಲ್ರಿ, ನಾವು ಬೆಲ್ಲದ ಚಹಾ ಕುಡಿತೀವಿ. ಆ್ಯಕ್ಚುಲಿ ಶುಂಠಿ ಚಹಾ ಕುಡಿತೀವಿ ರೀ, ಆದ್ರೆ ಒಂದೊಂದು ಸಲ ಚಹಾ ಕುಡಿಬೇಕು ಅನ್ನಿಸ್ತೈತಲ್ರಿ, ಅದಕ್ಕೆ ಯಾವಾಗಾರ ಒಮ್ಮೊಮ್ಮೆ ಚಹಾ ಮಾಡ್ತೀವಿ ರೀ. ಇಲ್ಲಕಂದ್ರೆ ನಾವು ಚಹಾ ಪುಡಿ ಯೂಸ್ ಮಾಡೋದಿಲ್ಲ ರೀ, ಸಕ್ಕರೆ ಯೂಸ್ ಮಾಡೋದಿಲ್ಲ ರೀ, ಬರೀ ಶುಂಠಿ ಚಹಾ ಕುಡಿತೀವಿ ರೀ. ಇಲ್ಲಿ ನೋಡ್ರಿ, ಇದು ಚಹಾ ಪುಡಿ ಕುಡಿಯಾಕತ್ತೈತಿ. ಈಗ ಇವ್ರು ಏನು ಮಾಡಾಕತ್ತಾರಂತಂದ್ರೆ ಹಾಲು ತೊಗೋತಾರೆ ರೀ. ಹಾಲು ತೊಗೊಂಡು ಹಾಕ್ತಾರೆ ರೀ. ಹಾಕಿ ನಾ ಮಾಡಕ್ಕೆ ಹೋದ್ನಿ ಅಂತಂದ್ರೆ ಚಹಾ ಒಡೆದು ಬೆಲ್ಲ ಹಾಕಿದ ಕೂಡಲೇನ ಚಹಾ ಒಡೆದು ಬಿಡುತ್ತೆ ರೀ. ಇವ್ರು ಪರ್ಫೆಕ್ಟ್ ಆಗ್ಯಾರ ಚಹಾ ಮಾಡೋಕೆ, ಬೆಲ್ಲದ ಚಹಾ ಮಾಡೋಕೆ. ಅದಕ್ಕೆ ಇವ್ರಿಗೆ ಹಚ್ತೀನಿ, ಏನು ಕೆಲಸ ಇದ್ದರೂ ನಾ ಮಾಡ್ತೀನಿ. ಆದ್ರೆ ಅದ್ರಾಗ ಒಂದಿಷ್ಟು ಬೆಲ್ಲ ಹಾಕಿದ್ರಿ ಅದಕ್ಕೆ. ಬೆಲ್ಲ ಹಾಕಿ ನಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು. ನೀವು ಜಾಸ್ತಿ ತಿಂದು ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ಬೆಲ್ಲ ಹಾಕೋರಿ. ಬೆಲ್ಲ ಹಾಕಿಂದ ಒಟ್ಟು ಕುದಿಸ್ಬಾರ್ದು ನೋಡಿರಿ. ಕುದಿಸಿದ್ರಿ ಅದು ಒಡೆದು ಹೋಕತಿ. ಆದರೂ ಸ್ವಲ್ಪ ಬೆಚ್ಚಗೆ ಮಾಡಿರ್ತಾರೆ ಇವರು. ಇಲ್ಲಿ ನೋಡ್ರಿ, ಇದು ಕುದಿಯಾಕತ್ತೈತಿ. ಈಗ ಏನು ಮಾಡ್ತಾರಪ್ಪ ಅಂತಂದ್ರೆ ಗ್ಯಾಸ್ ಸಣ್ಣ ಮಾಡಿ ಇದನ್ನು ಬೆಲ್ಲದ ಇದ್ರಾಗ ಹಾಕಿ ಮಾಲಿಷ್ ಮಾಡ್ಬೇಕ್ರಿ. ಬೆಲ್ಲ ಹಂಗೆ ಕರಗತ್ತೆ ರೀ. ಬೆಲ್ಲ ಭಾಳ ಚಲೋ ಐತ್ರಿ ಇದು, ಆರ್ಗ್ಯಾನಿಕ್ ಬೆಲ್ಲ. ಅದಕ್ಕೇನು ಭಾಳ ಬಿಸಿನೀರು ಬಿದ್ದ ಕೂಡಲೇ ಅದು ಕರಗಿ ಹೋಗ್ಬಿಡ್ತೈತೆ ರೀ.
ನಾವು ಯಾವಾಗಲೂ ಚಾನ ಹಿಂಗೆ ಒಂದು ಪಾತ್ರೆಯಿಂದ ಅಥವಾ ಒಂದು ಲೋಟದಿಂದ ಇನ್ನೊಂದು ಲೋಟಕ್ಕೆ ಹಾಕಿ ಅದ್ರೊಳಗೆ ಗಾಳಿ ಹೊಕ್ಕೊಂಡಾಗ ಅದು ರುಚಿ ಆಗುತ್ತೆ ರೀ. ಹಂಗೆ ನಾವು ಡೈರೆಕ್ಟಾಗಿ ಅದು ಕುದ್ಕುಲೇನ ಒಂದು ಲೋಟಕ್ಕೆ ಬಗ್ಗಿಸ್ಕೊಂಡು ಕುಡಿದ್ವಿ ಅಂತಂದ್ರೆ ಅಷ್ಟು ಟೇಸ್ಟ್ ಆಗಲ್ಲ ರೀ ಅದು. ಮತ್ತು ಹೊಳ್ಳಿ ಈಗ ಇದನ್ನು ಗ್ಯಾಸಿನ ಮ್ಯಾಗ ಇಟ್ಟೇವ್ರಿ. ಸ್ವಲ್ಪ ಸಣ್ಣ ಉರಿಯಾಗ ಇಡ್ಬೇಕು ರೀ. ಒಮ್ಮೆ ಜೋರು ಇಟ್ಟಿವಿ ಅಂತಂದ್ರೆ ಅದು ಏನಾಗುತ್ತೆ ರೀ, ಒಡೆದು ಹೋಗುತ್ತೆ. ಇಲ್ಲಿ ನೋಡಿರಿ, ಸಣ್ಣ ಉರಿ ಸಣ್ಣ ಉರಿ ಒಳಗೆ ಇಟ್ಟೇವ್ರಿ ಇದನ್ನು. ಭಾಳ ತನಕ ಕುದಿಸೋಂಗಿಲ್ಲ ರೀ ಇದನ್ನು, ಸ್ವಲ್ಪ ಹಂಗೆ, ಯಾಕಂದ್ರೆ ಆ ಕಡೆ ಈ ಕಡೆ ಅದನ್ನು ಲೋಟದಿಂದ ಲೋಟಕ್ಕೆ, ಪಾತ್ರೆಯಿಂದ ಪಾತ್ರೆಗೆ ಬಗ್ಸುವಾಗ ಅದು ಒಂದು ಸ್ವಲ್ಪ ಏನಾಗಿರ್ತದೆ ರೀ, ಆರಿರ್ತದೆ ರೀ. ಬಿಸಿ ಬೇಕಲ್ರಿ ಚಹಾ. ಅದಕ್ಕೆ ಈಗ ಅದನ್ನು ಬಂದ್ ಮಾಡಿ ಇಲ್ಲಿ ಸೋಸ್ಕೊಳಕತ್ತೀವಿ ನೋಡಿರಿ. ನೋಡಿರಿ, ಕರೆಕ್ಟಾಗಿ ಎರಡು ಕಪ್ ಚಹಾ ರೆಡಿ ಆತ್ರಿ. ಬರ್ರಿ, ನಾವು ಚಹಾ ಕುಡಿಯೋಣಂತ, ಎಂಜಾಯ್ ಮಾಡೋಣಂತ. ನಿಮಗೂ ಇಷ್ಟ ಆದರೆ ಹಿಂಗೆ ಬೆಲ್ಲದ ಚಹಾ ಮಾಡ್ಕೊಂಡು ಕುಡೀರಿ.